ನಾನು ಗಜಾನಂದ್. ನಾನು ಇವಾಗ ಎಲ್ಲಿ ಬಂದಿದ್ದೀನಿ ಅಂದರೆ ತುಂಬ ಫೇಮಸ್ ಆಗಿರುವಂಥ ಹೋಟೆಲ್. egg rice ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಕೂಡ egg rice ಅಂದರೆ ಇಷ್ಟ. ಸ್ಟ್ರೀಟ್ ಫುಡ್ಡಲ್ಲಿ ಹೋಗಿ egg rice, ಕಬಾಬು, ಅದೇ ರೀತಿ ಎಗ್ಗೆಲ್ಲ ಐಟಮ್ ಮಾಡೋದು ಅಂದರೆ ಎಲ್ರಿಗೂ ತುಂಬ ಇಷ್ಟನೇ. ನಾವು ಇವತ್ತು ಬಂದಿದ್ದೀವಿ uncle egg rice ಅಂತ. uncle egg rice ಅಂದ ತಕ್ಷಣ ನಿಮ್ಗೆ ಅನಿಸ್ಬೋದು, ಏನು ಗುರು ಇದು ಹೆಸರು ಈ ಥರ ಇದೆ ಅಂತಲ್ಲ. ಬಟ್ uncle egg rice ಅಂತಲೇ ಫೇಮಸ್ ಆಗಿದೆ ಇದು. ಪಿ ಎಸ್ ಕಾಲೇಜ್ ಹತ್ರ ಇದೆ. ನಾವಿವಾಗ ಅಗ್ರ egg rice ನೋಡಿ ಅಲ್ಲಿ ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಅಂದರೆ ಆ ಜೋಡಿ ಜೋಡಿಯಾಗಿ ಬರ್ತಾರೆ, ಅವ್ರ ಫ್ಯಾಮ್ಲಿಗೆ ತೊಗೊಂಡು ಹೋಗ್ಬೇಕು ಅಂತ ಬರ್ತಾರೆ, ಪಾರ್ಸಲ್ ತೊಗೊಂಡು ಹೋಗ್ತಾರೆ. ಅಂದರೆ ಒಂಥರ ಹೆಂಗಂದರೆ ಇಲ್ಲಿ ತಿಂದರೆ ಸಖತ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ನನಗೂ ಕೂಡ ಹೇಳ್ತಾ ಇದ್ದಾರೆ. ಬನ್ನಿ ಆ ಟೇಸ್ಟ್ ನೋಡೋಣ. ಅದೇ ರೀತಿ ಅವರು ಓನರ್ನ ಮಾತಾಡ್ಸೋಣ. uncle egg rice ಅಂತ ಯಾಕೆ ಇಟ್ಟರು, ಯಾಕೆ ಇಷ್ಟೊಂದು ಫೇಮಸ್ ಆಯಿತು, ಏನೇನು recipe ಇದೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಸರ್ ನಂಜುಂಡ ಅಂತ.
ಓಕೆ ಸರ್, ಏನು ಸರ್ ಇದು egg rice ಹೆಸರು ಇದೆ?
Sir egg fried rice, uncle egg rice.
ಹಾಂ, uncle egg rice. ಏನು ಸರ್ ಇಷ್ಟೊಂದು ಫೇಮಸ್ಸು?
ಹೌದು ಸರ್, ಎಲ್ಲ ನಿಮ್ಮನ್ನು ಮಾಡ್ತಾರ ಸರ್ ನಿಮ್ಮಂತ. ಹಾಂ
ಹಾಂ ಸರ್, ಇವತ್ತೇನು ಮಾಡ್ತಾ ಇದ್ದೀರಾ ಸರ್ ಇವಾಗ ಸದ್ಯಕ್ಕೆ?
ಸರ್, ಇದು egg fried rice ಮಾಡ್ತಾಯಿದ್ದೀನಿ.
Fried rice, okay.
ಹಾಂ, ಚಾಪ್ಸ್ಕಮ್ ಆಯಿತು, ಈರುಳ್ಳಿ ಆಯಿತು
ಹಾಂ, ಇದು ಯಾವಾಗಿಂದ ಸರ್ ನೀವು ಸ್ಟಾರ್ಟ್ ಮಾಡಿದ್ದು?
ಸರ್. ನಾವೊಂದು twenty two twenty three years ಆಯಿತು.
ಇಪ್ಪತ್ತ್ಮೂರು ವರ್ಷ.
ಹಾಂ
ಓಕೆ ಓಕೆ. ಎಲ್ಲಿ ಮಾಡ್ತಾಯಿದ್ರು ಅವಾಗೆಲ್ಲ?
ಸರ್, ಮೊದಲು ಬಂಡಿಲ್ ಮಾಡ್ತಿದ್ದೆ ಇಲ್ಲೇ ಬ್ಯಾಂಕಲ್ಲಿ, ಇಲ್ಲೇ ಪಕ್ಕದಲ್ಲಿ.
ಹಾಂ ಹಾಂ
ಆಮೇಲೆ ಒಂದು ಚಿಕ್ಕದಾಗಿ ಹೋಟ್ಲ್ ಮಾಡಿದೆ. ಈಗ ಅದು ಬಿಟ್ಟರೆ ಇದು ಮಾಡ್ತಾಯಿದ್ದೀನಿ.
ಹ್ಞೂ
ಹಾಂ,
ಸರ್, ಏನೇನೆಲ್ಲ ಮಾಡ್ತೀರಾ ನೀವು?
ಅದೇ egg rice, ಈ ಥರ egg chilli, egg gravy, egg bonda, egg pakoda, egg noodles, egg manchurian, egg tikka, egg sixty five, bread omelette.
ಹಾಂ, ಎಲ್ಲ ಎಗ್ ಎಗ್ಗಲ್ಲೇ?
ಹ್ಞೂ,
ಏನು ವಿಶೇಷ ಎಗ್ಗಲ್ಲಿ?
ಎಗ್ಗಲ್ಲಿ egg rice, egg chilli, egg bonda.
ಹಾಂ
ಆಮೇಲೆ ನೆಕ್ಸ್ಟು ಎಗ್ ಪಡ್ಡೆಲ್ಲ ಶುರು ಮಾಡ್ತೀವಿ ನೆಕ್ಸ್ಟ್ ವೀಕೆಲ್ಲ.
ಓಕೆ.
ಪಡ್ಡು, ಎಗ್ ಪಡ್ಡು.
ಇವಾಗ ಇದು ಚಟ್ನಿ ಎಲ್ಲ ಹಾಕ್ತಿದ್ರಲ್ಲ ಸರ್, ಇದೇನು ನೀವೇ ರೆಡಿ ಮಾಡ್ಕೊಂಡಿರೋದಾ?
ಹೌದು ಸರ್, ಹೌದು ಹೌದು, ನಾವೇ ರೆಡಿ ಮಾಡ್ಕೊಳ್ಳೋದು. ಇದು ಜಿಂಜರ್ ಪೇಸ್ಟು, ಇದು ಶುಂಠಿ ಬೆಳ್ಳುಳ್ಳಿ ಮತ್ತು ಇದು ಬರುತ್ತಲ್ಲ ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪೆಲ್ಲ ಹಾಕಿ ಪೇಸ್ಟು.
ಹಾಂ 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 ಅಂದರೆ ಎಲ್ಲ ನೀವೇ ಪ್ರಿಪೇರ್ ಮಾಡೋದಾ?
ಹ್ಞೂ ಹೌದು ಸರ್. ಆಮೇಲೆ
ಹಾಂ, ಜಾಸ್ತಿ ಫೇಮಸ್ ಯಾವುದು, ಜಾಸ್ತಿ ಯಾವುದು ಹೋಗುತ್ತೆ ಸರ್?
ಜಾಸ್ತಿ famous egg rice, egg chilli, egg bonda ಆ ಥರ ನೋಡಿ.
ಹಾಂ
ಈ ಥರ ಪುದೀನ ಸೊಪ್ಪೆಲ್ಲ ಹಾಕ್ತೀವಿ.
ಹಾಂ ಅಂದರೆ ಏನು ಸೀಕ್ರೆಟ್ ಸರ್ ಟೇಸ್ಟ್ ಈ ಥರ ಬರ್ಲಿಕ್ಕೆ ಏನು ಸೀಕ್ರೆಟ್ ಅಂತ?
ಏನು ಸರ್? ಅದು ರೈಸ್ ಎಲ್ಲ ಒಳ್ಳೆ ರೈಸ್ ಹಾಕ್ಬೇಕು, ರಾ ರೈಸು.
ಓಕೆ,
ಹಂಗಾಗಿ ಅದೆಲ್ಲ ಬಿ ಟಿ ಎಸ್ ಅಂತ ರೈಸ್ ಬರುತ್ತೆ. ಅದು ಬಂದು ಒಂದು ಮೂಟೆ ಬಂದು ಸಾವಿರದಿಂದ ಸಾವಿರದ ಮುನ್ನೂರು ರೂಪಾಯಿ ಇದೆ. ಆ ಥರ ಕೆಲವರು ಸ್ಟೀಮ್ ಗೀಮ್ ಹಾಕ್ಬಿಡ್ತಾರೆ, ಅದನ್ನು ರೈಸ್ ಮೇಲೂ ಡಿಫ್ರೆಂಟ್ ಆಗುತ್ತೆ.
ಹಾಂ, ಓಕೆ, ಹಾಂ ಹಾಂ,
ಆಮೇಲೆ ಈ ಸೋಯಾ ಸಾಸ್ ಇವೆಲ್ಲ ಒಳ್ಳೊಳ್ಳೆ ಐಟಮ್ ಹಾಕ್ಬೇಕು.
ಓಕೆ,
ಈ ಕೆಲವು ಲೋಕಲ್ ಸೋಯಾ ಸಾಸ್ ಹಾಕ್ತಾರೆ, ಚಿಲ್ಲಿ ಸಾಸು, ಎನಿ ಒನ್ ಎಲ್ಲ ಬ್ರ್ಯಾಂಡೆಡ್.
ಹಾಂ, ಓಕೆ.
ಸ್ವಲ್ಪ ದುಡ್ಡು ಜಾಸ್ತಿ ಇವೆಲ್ಲ. ಈ ಕೆಲವರು ಗಾಡಿಗಳಲ್ಲೆಲ್ಲ ಹಾಕಲ್ಲ ಆ ಥರ, ಯಾವುದೋ ಕಾಸು ಕಮ್ಮಿ ಇರೋದು ಹಾಕ್ತಾರೆ ಅದ್ರ ಮೇಲೆ.
ಅಂದರೆ ನಿಮ್ಮದು ಟೇಸ್ಟ್ ಕೊಡಬೇಕು, ಆರೋಗ್ಯನೂ ಚೆನ್ನಾಗಿರ್ಬೇಕು.
ಹಾಂ ಹೌದು ಸರ್, ಅದು ಹಂಗಾಗಿ ಡಿಫ್ರೆಂಟ್ ಹಂಗೆ ಇರುತ್ತೆ.
ಹಾಂ,
ರೈಸ್ ಕ್ವಾಲಿಟಿನೂ ಇರಬೇಕು, ಆಮೇಲೆ ನಾವು ಹಾಕೋ ಪದಾರ್ಥನೂ ಹಂಗೆ ಸ್ವಲ್ಪ ಬ್ರ್ಯಾಂಡೆಡ್ ಫುಡ್ ಆಗಬೇಕು.
ಓಕೆ ಓಕೆ.
ಉಪ್ಪು
ಹಾಂ,
ಇದು ಗರಂ ಮಸಾಲ.
ಹಾಂ, ಈಗ ಈಗ ಒಂದು ಸರಿ ಮಾಡಿದ್ರೆ ಎಷ್ಟು ಎಷ್ಟು ಮಾಡಿ ಎಷ್ಟು ಮಾಡ್ತೀರಿ?
ಇದೊಂದು ಇಪ್ಪತ್ತು ರೈಸ್ ಆಗುತ್ತೆ.
ಇಪ್ಪತ್ತು ರೈಸು.
ಹಾಂ, ಇದು ಧನಿಯಾ ಪೌಡರ್, ಇದು ಅರಿಶಿನ ಪುಡಿ,
ಹಾಂ, ಓಕೆ. ಹಾಂ ಹಾಂ
ಒಂದ ಅಪ್ಪ ಒಂದ
ಚಿಲ್ಲಿ ಪೌಡರ್.
ಅದೇ ಸರ್, ಸ್ಟಾರ್ಟಿಂಗಲ್ಲಿ ನೀವು ಮಾಡ್ತಾಯಿದ್ರಲ್ಲ, ಹಾಂ, ಅವಾಗ ಎಷ್ಟು ಎಷ್ಟು ಮಾ ಎಷ್ಟು ಮಾಡ್ತಾಯಿದ್ರಿ ಸ್ಟಾರ್ಟಿಂಗು?
ಸ್ಟಾರ್ಟಿಂಗಲ್ಲೇ ಮಾಮೂಲಿ ಎರಡು ಪ್ಲೇಟು, ಮೂರು ಪ್ಲೇಟು, ಐದು ಪ್ಲೇಟು ಹಂಗೆ ಮಾಡಿ. ಹಾಂ ಹಾಂ ಸರ್, ಸ್ಟಾರ್ಟಿಂಗಲ್ಲಿ.
ಅಷ್ಟೇ ಹೋಗ್ತಾ ಇತ್ತು ಸ್ಟಾರ್ಟಿಂಗಲ್ಲಿ. ಹಾಂ, ಓಕೆ. ಇವಾಗ?
ಇವಾಗ ಜಾಸ್ತಿ ಹೋಗುತ್ತೆ. ಈಗ ಒಂದು ಬಾಟ್ಲಿಗೆ ಅದೇ ಇಪ್ಪತ್ತು ರೈಸ್ ಮಾಡ್ತೀವಿ, ಒಂದು ಐದು ಹತ್ತು ನಿಮಿಷಕ್ಕೆಲ್ಲ ಖಾಲಿ ಆಗ್ಬಿಡುತ್ತೆ.
ಹಾಂ, ಐದು ನಿಮಿಷ
ಹಾಂ, ಅದು ಕ್ರೌಡ್ ಅಂದರೆ ಆ ಊಟದ ಟೈಮ್ ಸ್ವಲ್ಪ ಜಾಸ್ತಿ ಬರ್ತಾರೆ, ಏಳು ಗಂಟೆ ಮೇಲೆ ಜಾಸ್ತಿ ಬರ್ತಾರೆ.
ಏಳು ಗಂಟೆ ಮೇಲೆ ಜಾಸ್ತಿ ಬರುತ್ತೆ.
ಹಾಂ, ಆಫೀಸ್ ಟೈಮ್ ಬಿಟ್ಟ ಮೇಲೆ ಸ್ವಲ್ಪ ಜಾಸ್ತಿ.
ಹಾಂ ಹಾಂ, ಓಕೆ ಓಕೆ. ಅಂದರೆ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ಸರ್?
ಹಾಂ ಸರ್, ಚೆನ್ನಾಗಿದೆ, ಟೇಸ್ಟು ಎಲ್ಲ ಚೆನ್ನಾಗಿದೆ.
ಅಂದರೆ ಟೇಸ್ಟು ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಆಮೇಲೆ ನಿಮ್ಮಂಥವರಿಂದ ಹೆಲ್ಪ್ ಇದೆ, ಎಲ್ಲ ನಿಮ್ಮಂಥ ಯೂಟ್ಯೂಬರ್ ಸ್ವಲ್ಪ ಎಲ್ಲ ನಮ್ಗೆ ಹೆಲ್ಪ್ ಮಾಡೋಣ. ನಮ್ಮೊಬ್ಬರಿಂದನೇ ಆಗಲ್ಲ ಸರ್, ಎಲ್ಲ ಪ್ರಯತ್ನ ಮಾಡ.
ಹಾಂ ಸರ್,
ಹಾಂ,
ಸರ್ ಎಷ್ಟು ಮೊಟ್ಟೆ ಹಾಕ್ತಿದ್ರಿ ಇವಾಗ?
ಮೂವತ್ತು ತರ್ಟಿ
ಓಕೆ ಸರ್. ಹಾಂ,
ಒಂದು ಇಪ್ಪತ್ತು ರೈಸ್ ಬರುತ್ತೆ ಅದು.
ಇಪ್ಪತ್ತು ರೈಸ್ ಬರುತ್ತೆ.
ಸರ್ ಹೊರಗಡೆ ಒಬ್ಬೊಬ್ಬರಿಗೆ ಮಾಡ್ಕೊಡ್ತಾರಲ್ಲ,
ಹಾಂ, ಅದು ಮಾಡ್ತೀವಿ ಮಾಡ್ತೀವಿ ಅದು ಮಾಡ್ತೀವಿ. ಬೇಕು ಅಂದರೆ ಈಗ ಖಾರ ಜಾಸ್ತಿ ಬೇಕು ಅಂತಾರೆ, ಖಾರ ಕಮ್ಮಿ ಬೇಕು ಅಂತಾರೆ. ಇಲ್ಲಿ ಕ್ರೌಡ್ ಜಾಸ್ತಿ ಇರೋದ್ರಿಂದ ನಾವು ಹಿಂಗೆ ಮಾಡಿ ಮಾಡ್ಬಿಡ್ತೀವಿ. ಆಮೇಲೆ ಜನ ನಿಲ್ಲಲ್ಲ ಸರ್, ಇಲ್ಲಿ ಈ ಫುಡ್ಡು ಇದರಲ್ಲೆಲ್ಲ ನಿಲ್ಲಲ್ಲ, ಅವ್ರಿಗೆ ಬಂದಿಟ್ಟಿಗೆ ಕ ಪ್ಲೇಟ್ಗೆ ಇಡಿಸ್ಬಿಡ್ಬೇಕು.
ಹೌದೌದು,
ಅದೇ ನಾವೊಂದು ಒಂದು ಸ್ಮೋಕ್ ಅದು ಶಾಪ್ಗೆ ಹೋದರೆ ಅಲ್ಲಿ ಬೇಕು ಗೊತ್ತಾದ್ರೆ ಹಾಂ ನಮ್ಮ ಫುಡ್ ಸಸನ ನಿಲ್ಲಲ್ಲ, ಅದೊಂದು ಪ್ರಾಬ್ಲಮ್ಮು.
ರೆಡಿ ಇರಬೇಕು, ಬಂದ ತಕ್ಷಣ ಕೊಡ್ತಾ ಇರ್ಬೇಕು.
ಹಾಂ, ಅದು ಹಾಂ ಹೆಂಗಿರೋರು ಇಲ್ಲಿ ಅಯ್ಯೋ ಹೆಸ್ರಿದೆ ಅಂಕಲ್ ಚೆನ್ನಾಗಿರುತ್ತೆ, ಆ ಥರ ಎಲ್ಲ ಇರುತ್ತೆ, ಇಲ್ಲ ಅಂತ ನಾವು ಹೇಳ್ಬಾರ್ದು ಅಲ್ವೇ?
ಹಾಂ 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 ಹಾಂ.
ಅವ್ರಿಗೆ
ಆಲ್ಮೋಸ್ಟ್ ಜಾ ಆಲ್ಮೋಸ್ಟ್ ಜಾಸ್ತಿ ಯಾವ್ದು ಹೋಗುತ್ತೆ ನಿಮ್ಮಲ್ಲಿ?
ಜಾಸ್ತಿ egg rice, egg chilli, egg manchurian, egg bonda, bread omelette, egg noodles ಜಾಸ್ತಿ.
ಎಲ್ಲ ಹೋಗ್ತಾರೆ, ಎಲ್ಲ ಇಷ್ಟ ಆಗುತ್ತೆ.
ಹಾಂ,
ಐವತ್ತು ಪ್ಲೇಟ್ ಪ್ಲೇಟ್ ಐವತ್ತು ಹಾಂ ಎಷ್ಟು ಬರುತ್ತೆ? ಐದು ಬರುತ್ತೆ.
ಕಾಂಬಿನೇಷನ್ ಯಾವ್ದು ಚೆನ್ನಾಗಿದೆ, ಯಾವ್ದ್ರ ಜೊತೆ
ರೈಸು, ಎಗ್ ಚಿಲ್ಲಿ ಮತ್ತು ಎಗ್ ಮಂಚೂರಿ.
ಎಲ್ಲ ಕಾಂಬಿನೇಷನ್ ಆಗಿದೆ.
ಹಾಂ ಸರ್,
ಇದು ಟೈಮಿಂಗ್ಸ್ ಏನಿರುತ್ತೆ ಸರ್ ಇದು?
ಟೈಮಿಂಗ್ಸು ಅದೇ ಫೋರ್ ತರ್ಟಿಯಿಂದ ಟೆನ್ ತರ್ಟಿ.
ಸಾಯಂಕಾಲ ಫೋರ್ ತರ್ಟಿಯಿಂದ ಟೆನ್ ತರ್ಟಿ.
ಹಾಂ, ಟೆನ್ ತರ್ಟಿ ಐದು ಗಂಟೆ ಆಗುತ್ತೆ ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ.
ಮಿಡ್ಲಲ್ಲಿ
ಹಾಂ ಹಾಂ ಹಾಂ,
ರಾತ್ರಿ ಹತ್ತುವರೆ ಅಂತ ಗ್ಯಾರಂಟಿ.
ರಜೆ ಏನಾದ್ರು ಮಾಡ್ತೀರಾ?
ಹಾಂ, ಮಂಡೇ ರಜಾ, ಏಳು ಮಂಡೇ ರಜೆ ಇರುತ್ತೆ.
ಎವ್ರಿ ಮಂಡೇ ರಜೆ.
ಮಂಡೇ ರಜೆ, ಆಮೇಲೆ ಹಬ್ಬ ಗಿಬ್ಬ ಇದ್ದರೆ ಸ್ವಲ್ಪ ಊರ ಕಡೆ ಹೋದರೆ.
ನನಗೊಂದು ಕ್ಯೂರಿಯಾಸಿಟಿ ಅಂದರೆ, ನೀವು ಅವಾಗ ಅವಾಗಲೂ ಎಗ್ ರೈಸೇ ಮಾಡ್ತಾಯಿದ್ರಾ?
ಹೌದು ಸರ್, ಅವಾಗಲೂ ಇದೆ ಸೇಮ್ egg rice.
ಅವಾಗ ಒಂದು ಪ್ಲೇಟ್ಗೆ ಎಷ್ಟಿತ್ತು?
ಒಂದು ಪ್ಲೇಟ್ಗೆ ನಾನು ಮಾಡ್ತಿದ್ದಾಗ ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿ ಇತ್ತು.
ಹನ್ನೆರಡು ರೂಪಾಯಿ, ಹನ್ನೆರಡು ಹದಿನೈದು ರೂಪಾಯಿ.
ಹಾಂ
ಓಕೆ, ಅವಾಗಿನ ಟೇಸ್ಟೇ ಇವಾಗ ಕೊಡ್ತಾಯಿದ್ರಾ?
ಹೌದು ಸರ್, ಹೌದು. ಆವಾಗ ಆವಾಗ ಟೇಸ್ಟು ಅಂದರೆ ಅವಾಗ ನಾವು ಬಂಡಿಲಿ ಒಬ್ಬರೇ ಮಾಡ್ತಿದ್ದೋ, ಒಂದೇ ಥರ ಟೇಸ್ಟ್ ಬರ್ತಿತ್ತು.
ಹಾಂ ಹಾಂ.
ಈಗ ಕ್ರೌಡ್ ಜಾಸ್ತಿ ಆಯಿತು, ಈಗ ಕುಕ್ಕಿಂಗ್ ಮಾಡ್ಕೊಂಡು ಅವರು ಮಾಡ್ತಾರೆ, ನಾವು ಮಾಡ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಏರುಪೇರು ಬರುತ್ತೆ.
ಆಲ್ಮೋಸ್ಟ್ ಎಷ್ಟು ಜನ ಇದ್ದಾರೆ ಸರ್ ನಿಮ್ಮ ಜೊತೆ?
ಇವಾಗ ಎಂಟು ಜನ ಇದ್ವಿ ನಾವು.
ಎಂಟು ಜನ ಇದ್ದೀರಾ.
Sir ಎಷ್ಟು ವರ್ಷದಿಂದ ಮಾಡ್ತಾ ಇರೋದು?
ಒಂದು ಇಪ್ಪತ್ತ್ಮೂರು ವರ್ಷ ಇಪ್ಪತ್ತೆರಡು ವರ್ಷ ಆಯಿತು ಸರ್.
ಇಪ್ಪತ್ತ್ಮೂರು ವರ್ಷ.
ಹಾಂ
ಈಗ ಇಪ್ಪತ್ತ್ಮೂರು ವರ್ಷದ ಬಿಸ್ನೆಸ್ಗೂ ಇವತ್ತಿನ ಬಿಸ್ನೆಸ್ಗೆ ಏನು ಡಿಫ್ರೆನ್ಸ್ ಇದೆ ಸರ್?
ಸರ್, ಅವಾಗ ರೇಟ್ ಕಮ್ಮಿ ಇತ್ತು, ಲಾಭ ಇದ್ದಿತ್ತು.
ಹಾಂ,
ಇವಾಗ ಕಮಿಟ್ಗಳು ಜಾಸ್ತಿ ಇದೆ, ಬಿಸ್ನೆಸ್ಸು ಜಾಸ್ತಿ ಇದೆ.
ಅಲ್ಲ
ಈಗ ಅದ್ರ ಅದ್ರ ತಕ್ಕನಾಗೆ ಕಮಿಟ್ಮೆಂಟ್ಗಳನ್ನು ಜಾಸ್ತಿ ಮಾಡ್ಕೊಂಡಿದ್ದೀರಾ.
ಅದು ತಕ್ಕ ಹೌದು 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 ಸರ್, ಹೌದು ಹೌದು.
ಅಲ್ಲ ಇವತ್ತಿನ ಬಿಸ್ನೆಸ್ಸಲ್ಲಿ ಕಾಂಪಿಟೇಷನ್ ಜಾಸ್ತಿ ಇದೆ. ನಿಮ್ಗೆ ಯಾವ ಥರ ಕಾಂಪಿಟೇಷನ್ ಆಗುತ್ತೆ?
ಏನ
ಅಂದ್ರೆ ಇವಾಗ ಕಾಂಪಿಟೇಷನ್ ತುಂಬಾ ಇದೆ, ಎಲ್ಲಿ ಬೇಕಲ್ಲಿ ಹೋಟೆಲ್ಗಳು ಜಾಸ್ತಿ ಇದಾವೆ.
ಹೌದು ಸರ್, ತುಂಬ ಇದೆ ಬಿಡಿ. ಈಗ ನಮ್ಮ ಪಕ್ಕದಲ್ಲಿ ಹಾಕ್ರೆ ಇನ್ನೊಬ್ರು ಯಾರು ಹಾಕ್ತಾರೆ, ಅವೆಲ್ಲ ಮಾಮೂಲಿ ಸರ್ ಇರುತ್ತೆ.
ಹಾಂ,
ಹಾಂ,
ನಿಮಗೆ ಯಾವ ಥರ ಕಾಂಪಿಟೇಷನ್ ಯಾರು ಕೊಟ್ಟಿದ್ದಾರಾ?
ಇವಾಗ ಕೊಟ್ಟಿದ್ದಾರೆ ಸರ್, ಸುಮಾರು ಜನ ಕೊಟ್ಟಿದ್ದಾರೆ, ಆ ಥರ ಎಲ್ಲ ಕೊಟ್ಟಿದ್ದಾರೆ.
ಹಾಂ,
ನಮ್ಮದು ಮಾಮೂಲಿ ನಗರಲ್ಲಿ ಬರೋದು ಬರುತ್ತೆ, ಆಗದ ಆಗ.
ಏನೇ ಇದ್ರು uncle egg rice uncle egg rice.
ಹೌದು ಸರ್, ಹೌದು ಸರ್, ಹೌದು. ಹಂಗಾಗಿ ಆಗುತ್ತೆ ಅಂತ ತೊಂದರೆ ಇಲ್ಲ.
ಇನ್ನೊಂದು ಕ್ವಾಲಿಟಿ ಕ್ವಾಂಟಿಟಿ ಜನ ಮೇಂಟೈನ್ ಮಾಡಿದ್ರೆ ಯಾರು ಕಾಂಪಿಟೇಷನ್ ಕೊಟ್ಟರು ಏನು ಪ್ರಾಬ್ಲಮ್ ಏನಾಗಲ್ಲ.
ಹೌದು ಸರ್, ಹೌದು ಹೌದು ಹೌದು.
ಅಲ್ಲ, ಇದು ಹೆಸರು ಯಾವಾಗ ಇಟ್ಟಿದ್ದು ಹೇಳಿ ಫಸ್ಟ್?
ಹಾಂ, uncle egg rice ಅಂತ ಹುಡುಗರುಗಳು ಇಟ್ಟು ಅಂಕಲ್ ಅಂಕಲ್ ಅಂತ ಮಾಡಿ ಅವ್ರ ಫೋನಲ್ಲಿ, ಏ uncle egg rice ಬರೋ ಚೆನ್ನಾಗಿದೆ ಇಲ್ಲಿ, ರೈಟ್ ಎಲ್ಲ ಮಿನಿಮಮ್ ಆಗಿ ಅಂತ ಅಂಕಲ್.
uncle egg rice ಅಂತ ಯಾವಾಗ ಹೆಸರು ಯಾವಾಗ ಇಟ್ಟಿದ್ದು? ಹಾಂ, ಫಸ್ಟು ಏನು ಹೆಸರು ಇರಲಿಲ್ಲ, uncle egg rice ಹಂಗೆ ಕರೆದು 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 ಆ ಥರ ಇತ್ತು.
ಹಾಂ ಹಾಂ, ಏನಾರ ಹೌದು, ಹಾಂ ಹೌದು
ನೀವು ಅದೇ ಹೆಸರು ಇಟ್ಬಿಟ್ಟಿದ್ದೀರಾ ಹೋಟ್ಲಿಗೆ ಈಗ?
ಹೌದು ಸರ್. ಹುಡುಗರು ಕೊಟ್ಟಿದ್ದು ಯಾಕೆ
ಒಳ್ಳೆ ಒಳ್ಳೆ ಕೆಲಸ, ಒಳ್ಳೆ ಕೆಲಸ.
ಹುಡುಗರು ಕಸ್ಟಮರ್ ಕೊಟ್ಟಿದ್ದು ನಾವು.
ಹಾಂ ಹಾಂ ಹಾಂ, ಅಲ್ಲ, ಅವ್ರು ಏನು ಕೊಡ್ತಾರೆ ಸ್ವೀಕರಿಸ್ಬೇಕು.
ಹೌದು ಸರ್, ಹೌದು.
ಹಾಂ ಹಾಂ
ಮೊಟ್ಟೆ ಕಾಣಲ್ಲ ಅಂತಾರೆ. ನಾವು ಮಸಾಲ ರೈಸ್ ಎಲ್ಲ ಸೇಮ್ ಮಾಡ್ತೀವಿ, ಗ್ರೇವಿಗೆ ಇದಕ್ಕೆ ಹಾಕ್ತೀವಿ, ಆಗ ಮೊಟ್ಟೆ ಕಾಣಲ್ಲ. ಆ ರೈಸ್ಗೆ ಗೀಸ್ಗೆ ಎಲ್ಲ ಬೆರ್ತ್ಕೊಂಡು ಆಗ ಟೇಸ್ಟ್ ಬರುತ್ತೆ.
ಓಕೆ,
ಈಗ ಕೆಲವರು ವೈಟ್ ರೈಸ್ ಹಾಕ್ಬಿಟ್ಟು ಚಿತ್ರಾನ್ನ ಮಾಡ್ಬಿಟ್ಟು ಏನೋ ಮೊಟ್ಟೆ ಮೇಲೆ ಅಲ್ಲಿಂದ ಇಲ್ಲೊಂದು ಕಾಣುತ್ತೆ. ನಮ್ಮಲ್ಲಿ ಮೊಟ್ಟೆ ಕಾಣಲ್ಲ, ಇಷ್ಟು ಮೊಟ್ಟೆ ಹಾಕಿದ್ರು. ಇದು ಗ್ರೇವಿ, ಗ್ರೇವಿಗೆ ಹಾಕಿದ್ರೆ ಏನಾಗುತ್ತೆ, ಈಗ ಬಾತ್ ಮಾಡ್ತೀವಿ, ಪಲಾವ್ ಮಾಡ್ತೀವಿ, ಅದಕ್ಕೆ ಮಸಾಲೆ ಹಾಕ್ಬಿಟ್ರೆ ಏನು ಅಲ್ಲಿ ಕಾಣಲ್ಲ ಮಸಾಲ.
ಹಾಂ ಹೌದೌದು.
ಆ ಟೈಪಲ್ಲಿ ನಾವು ಮಾಡ್ತಿರೋದು.
ಹಾಂ ಅದೇ ಸರ್, ಇನ್ನೊಂದು ಕೆಲವೊಂದು ಕಡೆ ಎಗ್ ಹಾಕಿದ ತಕ್ಷಣ ರೈಸ್ ಹಾಕ್ಬಿಡ್ತಾರೆ.
ಹೌದು ಹೌದು ಹೌದು.
ಕರೆಕ್ಟ್, ಎಗ್ ಹಾಕಿದ ತಕ್ಷಣ ರೈಸ್ ಹಾಕ್ಬಿಡ್ತಾರೆ. ರೈಟ್ ಸರ್,
ಇಲ್ಲ, ಝೂಮ್ ಝೂಮ್ ಮಾಡಿದ್ವಿ ಕ್ಯಾಮ್ರಾ ಮಾಡೋದು.
ಹೋಗಲ್ಲ.
ಅಷ್ಟು ವ್ಯರ್ಥ ಇನ್ನೇನು ಬೇಕು ಬಂತಲ್ಲ ಅಷ್ಟೇ.
ಹಾಫ್ ರೈಸು, ಒಂದು ಫುಲ್ ರೈಸು, ಎರಡು ಹಾಫ್ ಚಿಲ್ಲಿ ಮತ್ತೆ ಬೋಂಡ.
ಯಾರ್ದು ರೈಸಾ ಅವ್ರದಾ? ಬೇರೆ ಏನು ತಗೊಂಡ್ರು ಆಪ್ಟಿಕ್ಕ, ಆಮೇಲೆ
ಅಷ್ಟು ಸ್ಪೀಡು ಇಲ್ಲ, ಆರಾಮ್ ಬರುತ್ತೆ.
ಎರಡು ಬೋಂಡನಾ? ಅಲ್ಲಿಗೆ ತ್ರೀ ಹಂಡ್ರೆಡ್ ಆಗುತ್ತೆ
ನಮ್ಮ ಕ್ಯಾಮ್ರಾ ಹತ್ರ ತೊಗೊಂಡು ಹೋದ್ರೆ ಫುಲ್ಲು ಝೂಮ್ ಆಗೋದು. ನಿಮ್ದು ಬರೋದೇ ಇಲ್ಲ. ಹ್ಞೂ
ನೋಡಿ. ಕೆಲವರು ಸ್ಟೀಮ್ ರೈಸ್ ಹಾಕ್ತಾರೆ, ಸ್ಟೀಮ್ ರೈಸ್ ಅಲ್ಲ ಇದು, ಇದು ರಾ ರೈಸು.
ಹಾಂ
ಕೆಲವು ಸ್ಟೀಮ್ ರೈಸ್ ಆದಾಗ ಅದೇನಾಗುತ್ತೆ, ಇದಾಗುತ್ತೆ. ಇದು ರಾ ರೈಸು ಚೆನ್ನಾಗಿರುತ್ತೆ.
ಹಾಂ, ಆಲ್ಮೋಸ್ಟ್ ಎಷ್ಟು ರೈಸ್ ಹಾಕಿರ್ತೀರಾ ದಿನಕ್ಕೆ ಏನಾದ್ರು?
ಉಪ್ಪು ದಿನಕ್ಕೆ ಹೇಳೋಕ್ಕಾಗಲ್ಲ ಸರ್, ಒಂದೊಂದು ದಿನ ಒಂದೊಂದು ಥರ. ಈಗ ಒಂದೊಂದು ದಿವಸ ಹುಣ್ಣಿಮೆ, ಪೌರ್ಣಮಿ ಇವೆಲ್ಲ ಬರ್ತವೆ.
ಕಡಿಮೆ.
ಕೆಲವು ಗುರುವಾರ ತಿನ್ನಲ್ಲ, ಕೆಲವು ಶನಿವಾರ ತಿನ್ನಲ್ಲ, ಈ ಥರ ಏನೇನೋ ಅದರಲ್ಲಿ ಡಿಫ್ರೆಂಟ್ ಆಗುತ್ತೆ. ಒಂದೊಂದು ದಿವಸ ಒಂದೊಂದು ಥರ ಇರುತ್ತೆ, ಹೇಳಕ್ಕೆ ಬರಲ್ಲ
ಈಗ ನೀವು ಒಬ್ಬರೇನೆ ಮಾಡೋದು, ಬೇರೆ ಯಾರು ಮಾಡ್ತಾರಾ egg Rice?
sir.
Egg rice ನೀವು ಒಬ್ಬರೇ?
egg rice ನೀವು ಒಬ್ಬರೇನಾ ಬೇರೆ ಮಾಡಿ?
ಇಲ್ಲ, ಭಟ್ರು ಇದ್ದಾರೆ, ಅವ್ರು ಮಾಡ್ತಾರೆ. ಜಾಸ್ತಿ ಅವರೇ ಮಾಡೋದು, ನಾವು ಸ್ವಲ್ಪ ಕಮ್ಮಿನೇ.
ಹಾಂ ಹಾಂ,
ಅವ್ರು ಜಾಸ್ತಿ ಬ್ಯುಸಿ ಆದಾಗ ನಾನು ಮಾಡ್ತೀನಿ.
ಅದು ಸೋಯಾ ಸಾಸಾ?
ಹಾಂ, ಸೋಯಾ ಸಾಸ್.
ನೀವೇನು ಚಿಲ್ಲಿ ಸಾಸ್ ಏನು ಯೂಸ್ ಮಾಡಲ್ಲ?
ಹಾಂ, ಚಿಲ್ಲಿ ಸಾಸ್ ಯೂಸ್ ಮಾಡಲ್ಲ.
ಚಿಲ್ಲಿ ಸಾಸ್ ಯೂಸ್ ಮಾಡಲ್ಲ?
ಚಿಲ್ಲಿ ಸಾಸ್ ಅಂದರೆ ಇದು ಹಾಕಿರ್ತೀವಲ್ಲ ಗ್ರೀನ್ ಚಿಲ್ಲಿ, ಹಾಂ ನಾವೇ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಹಂಗಾಗಿ ಚಿಲ್ಲಿ ಸಾಸ್ ಹಾಕಲ್ಲ.
ನೀವೇ ರೆಡಿ ಮಾಡ್ಕೊಂಡಿರ್ತೀರ?
ಈಗ
ಈಗ ಕೆಲವೊಂದು ಕಡೆ ಕಲರ್ಗೋಸ್ಕರ ಅದು ಇದು ಹಾಕ್ತಾರಲ್ಲ ಸರ್, ಅದು ಹೆಂಗೆ ಸರ್?
ಇಲ್ಲ, ನಾವೇನು ಹಾಕಲ್ಲ. ಇದೇ ಅರಿಶಿನ ಪುಡಿ, ಚಿಲ್ಲಿ ಪೌಡ್ರು, ಚಿಲ್ಲಿ ಪೌಡ್ರು ಹಾಕಲ್ಲ.
ನ್ಯಾಚುರಲ್ ಏನಿದೆ ಅದೇ. ಓಕೆ, ಹ್ಞೂ, ಅದರಲ್ಲೇ ಕಲರ್ ಬಂದ್ಬಿಡುತ್ತೆ ಅಂತ.
ಹೌದು ಸರ್, ಅದರಲ್ಲೇ ಕಲರ್. ಹೌದು, ಓಪನ್ ನೋಡಿ. ಇದೆಲ್ಲ ಏನಾಗುತ್ತೆ, ಮೊಟ್ಟೆ ಎಲ್ಲ ಪೇಸ್ಟ್ ಮಾಡಿಬಿಡ್ತೀವಲ್ಲ, ಅದು ಕಾಣಲ್ಲ.
ಹಾಂ
ಮಸಾಲ ಎಲ್ಲ ಹಾಕಿರ್ತೀವಿ, ಕಾಣಲ್ಲ.
ಹಾಂ ಹಾಂ.
ಕೆಲವರು ಏನು ಮೊಟ್ಟೆ ಹಾಕಿ.
ಸರ್, ಇವಾಗ ಕೆಲವರು ಈ ಫೀಲ್ಡ್ಗೆ ಅಥವಾ ಹೋಟೆಲ್ ಫೀಲ್ಡ್ಗೆ ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್, ಮಾಡಿ ಪರವಾಗಿಲ್ಲ.
ಮಾಡ್ಬೋದು.
ಅಂದರೆ ಸ್ವಲ್ಪ ನೀವು ಚಿಕ್ಕ ಕೆಲಸ ಮಾಡ್ಬಿಟ್ಟು ಆಮೇಲೆ ಬನ್ನಿ ಅಂತ ಹೇಳ್ತೀವಿ.
ಹಾಂ,
ಚಿಕ್ಕದಿಂದ ಬೇ ಸಣ್ಣದ್ರಿಂದ ಬನ್ನಿ, ಹಾಂ ತಗೊಳ್ಳಿ, ಆಮೇಲೆ ಬನ್ನಿ.
ಅಂದರೆ ಎಕ್ಸ್ಪೀರಿಯನ್ಸ್ ತಗೊಳ್ಳಿ ಅಂತಾರೆ. ಹಾಂ, ಸುಮ್ಮನೆ ಏನೋ ದೊಡ್ಡದಾಗಿ ಇನ್ವೆಸ್ಟ್ ಮಾಡಿ ಹಾಕ್ತೀನಿ.
ಹೌದು ಹೌದು ಹೌದು. ಎಷ್ಟೋ ಜನ ಆ ಥರ ಪಾಪ ದುಡ್ಡಿದೆ ಬಿಟ್ಟು ಮಾಡಿಬಿಟ್ಟು ಎಷ್ಟೋ ಪಾಪ ಲಾಸ್ಟ್ ಮಾಡ್ಕೊತಾರೆ ಎಷ್ಟೋ ಜನ, ಎಷ್ಟೋ ಜನ.
ಹಾಂ, ಈ ಕ ಈಗ ಕರೋನಾಯಿಂದ ನಿಮ್ಗೆ ಗೊತ್ತಿರೋ ಹಾಗೆ ಕರೋನಾಯಿಂದ ತುಂಬ ಜನಕ್ಕೆ ಎಫೆಕ್ಟ್ ಆಯಿತು.
ಹೌದು ಸರ್, ಸಿಕ್ಕಾಪಟ್ಟೆ ನಮ್ಮಂಥ ಹೋಟ್ಲವ್ರಿಗೆ ಸಿಕ್ಕಾಪಟ್ಟೆ ಇದಾಗಿದೆ ಬಿಡಿ.
ಹಾಂ, ನೀವು ಯಾವ ಟೈಮಲ್ಲಿ ಹೇಗೆ ಹೋಟ್ಲವ್ರು?
ಅದರಲ್ಲಿ ದೊಡ್ಡ ದೊಡ್ಡ ಹೋಟ್ಲವ್ರಿಗೆ, ನಮ್ಮಂಥ ಸಣ್ಣ ಪುಟ್ಟ ಹೋಟ್ಲವ್ರಿಗೆ ಏನಿಲ್ಲ, ಪಾಪ ದೊಡ್ಡ ದೊಡ್ಡ ಹೋಟ್ಲವ್ರಿಗೆ ಪಾಪ ಸಾಕಾದ.
ಹಾಂ ಹ್ಞೂ
ಎಷ್ಟೋ ಹೋಟ್ಲು ಮುಚ್ಚೋಗ್ಬಿಡ್ತು ಪಾಪ ಆ ಟೈಮಲ್ಲಿ.
ಹಾಂ ಹಾಂ ಆ ಟೈ ಆ ಟೈಮಲ್ಲಿ ನಿಮಗೂ ಕೂಡ ಇದಾಗಿರ್ಬೇಕು.
ಹೌದು ಸರ್, ಹೌದು ಹೌದು, ನಮಗೂ ಆಗಿದೆ. ಆಮೇಲೆ ನಮಗೆ ಕಸ್ಟಮರ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಎಷ್ಟೋ ಜನ ತಂದು ರೇಷನ್ ಎಲ್ಲ ಕೊಟ್ಟಿದ್ದಾರೆ
ಓಕೆ, ಹಾಂ ಹಾಂ
ಕಸ್ಟಮರ್.
ಹ್ಞೂ
ನಮಗೆ ಬೇಕಾದ ಮಾಮೂಲಿ ಕಸ್ಟಮರೆಲ್ಲ ರೇಷನ್ ಎಲ್ಲ ತಂದು ಕೊಟ್ಟಿದ್ದಾರೆ,
ಹಾಂ
ಆಮ್ಲೆಟ್ ಆಯ್ತಾ? ಆಮ್ಲೆಟ್ ರೆಡಿ ಇದೆ, ರೈಸ್ ಬೋಂಡ ಬರಬೇಕು.
ಮನೆಗೆ ತಂದು ರೇಷನ್ ಎಲ್ಲ ಕೊಟ್ಟಿದ್ದಾರೆ ಕೊರೋನಾ ಟೈಮಲ್ಲಿ ನಮಗೆ.
ಓಕೆ, ಆ ಥರ ಹೆಲ್ಪ್ ಮಾಡಿದ್ದಾರೆ. ಹಾಂ ಹಾಂ.
ಇದ್ದಾರೆ ಹತ್ತು ವರ್ಷ ಹನ್ನೆರಡು ವರ್ಷ ಕಸ್ಟಮರೆಲ್ಲ ಮಾಡಿದ್ದಾರೆ. ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ.
ಈಗ ದಿನ ಬರ್ತಾರಲ್ಲ, ದಿನ ಬರ್ತಾರೆ ತಿನ್ನಕ್ಕೆ, ಅವ್ರು ಏನು ಹೇಳ್ತಾರೆ ನಿಮಗೆ?
ಹಾಂ ಹೌದು ಹೌದು, ಏನಿಲ್ಲ, ತಿನ್ನೋದೇ ಚಂದ ಸರ್ ಅಂತಾರೆ ಅಷ್ಟೇ.
ಹಾಂ ಹಾಂ ಹಾಂ.
ಪಾಪ ತುಂಬ ಖುಷಿ ಪಡ್ತಾರೆ.
ಅಂದರೆ ಬೇರೆ ಕಡೆಗಿಂತ ನಿಮ್ಮ ಹತ್ರ ಡಿಫ್ರೆಂಟ್ ಚೆನ್ನಾಗಿದೆ, ಬೇರೆ ಥರ ಇದೆ ಅಂತ ಹೇಳ್ತಾರ?
ಹೌದು ಸರ್, ಹೌದು ಹೌದು ಸರ್.
ಹಾಂ ಹಾಂ. ಆಯ್ತಾ ಸರ್, ರೆಡಿ ಆಯ್ತಾ
ಓ ಎಸ್
ಎಣ್ಣೆ ತಗೋತಾನೆ ಅಲ್ಲ, ಹೇಳು ಮನ್ಯ.
ಸರ್? ಇನ್ನೆರಡು
ಎಲ್ಲ ಆಯ್ತು, ನೀನೇನು ನಿನ್ಗೇನು ಬೇಕು ಹೇಳು.
ಎರಡಪ್ಪ ತೊಳಿ ಸರ್.
ಒಂದು ಫುಲ್ ಕೊಡಿ.
ಸರಿ
Egg rice omelette ಮೊಟ್ಟೆ ಆಗೈತೆ.
ಸರ್, ಎಷ್ಟು
ಎಗ್ ಎಗ್ ಪನ್ನೀರ್ ಮಂಚೂರಿ ಆಯ್ತಾ? ಎಗ್ ಪನ್ನೀರ್ ಮಂಚೂರಿ,
ಮಗ? ಎಗ್ ಮಂಚೂರಿ ಇದೆ
ಎಗ್ ಮಂಚೂರಿ, ಎಗ್ ಮಂಚೂರಿ ಆಯ್ತು ಅಷ್ಟೇ. ಹಾಫ್ ಕೊಡಿ ಅಲ್ಲ. ಗ್ರೀನ್ ಚಿಲ್ಲಿ. ಹಾಂ, ಸರಿ ಮನೆ ಆಯ್ತು.
ಸರ್.
ಒಂದು ಹಾಫ್ ರೈಸ್ ಕೊಡಿ.
ಆಫ ಒಂದು ಇದಕ್ಕೆ ಬೇಕಾ ಮಸಾಲ?
ಏನು ಕೇಳ್ತೀನಿ. ಸರ್, ಎರಡು ಫುಲ್ ಕೊಡಿ.
ಎರಡು ಫುಲ್ ಮಗ. ಎಗ್ ಚಿಲ್ಲಿ ಬೇಕಾ? ತಾ ಮಗ,
ಎರಡು ಹಾಫ್ ರೈಸ್ ಹಾಫ್ ಚಿಲ್ಲಿ ಎರಡು.
ತಾ ಮಗ ಎರಡು ರೈಸ್. ಮಗ ಎಷ್ಟು ರೈಸು? ಎರಡು ಬಾ. ಆಮೇಲೆ ಎರಡು ಆಫ್ ಸಾಕಾ? ಆಮೇಲೆ ಆ್ಯಕ್ಚುಲಿ ಬೈಟಮ್ಮ ಒಳ್ಳೆ ಆಫಲ್ಲೇ ತಾಪ spoon ಆ ಕಡೆ ತಾಳಿ.
Half rice half rice half chilli ಎರಡು. Half rice half chilli half.
ದೊಡಮ್ಮ.
ಹಂಗೆ ಹಾಫ್ ಪ್ಲೇಟ್ ಬೋಂಡ.
ಒಂದು ಪ್ಲೇಟ್ ಬೋಂಡ ಬರುತ್ತೆ, ಬಿಸಿದು ಬರುತ್ತೆ, ಕೊಡ್ತೀನಿ.
ದೊಡಮ್ಮ. ಹಲೋ.